ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಅಮಿತ್ ಶಾ ರಾಜೀನಾಮೆಗೆ ಆಗ್ರಹಿಸಿ ಸ್ವಾಭಿಮಾನಿ ಡಾ.ಬಿ.ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ವತಿಯಿಂದ ಡಿಸೆಂಬರ್ 24ರಂದು ಬೆಳಗ್ಗೆ 11 ಗಂಟೆಗೆ ಬೀದರ್ ನಗರದ ಜನವಾಡ ರಸ್ತೆ ಬಳಿಯ ಅಂಬೇಡ್ಕರ್ ಭವನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸ್ವಾಭಿಮಾನಿ ಡಾ.ಬಿ.ಆರ್ ಅಂಬೇಡ್ಕರ್ ಹೋರಾಟ ಸಮಿತಿ ಅಧ್ಯಕ್ಷ ಉಮೇಶ್ ಸೊರಳಿಕರ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಅಮಿತ್ ಶಾ ಮಾತಿನಿಂದ ದೇಶದ ಅಂಬೇಡ್ಕರ್ ಅನುಯಾಯಿಗಳಿಗೆ ಸಾಕಷ್ಟು ನೋವುಂಟಾಗಿದೆ. ಅಂಬೇಡ್ಕರ್ ಬಗ್ಗೆ ಪ್ರಧಾನಿಗಳಿಗೆ ಅಭಿಮಾನ ಇದ್ದರೆ ಕೂಡಲೇ ಅಮಿತ್ ಶಾರಿಂದ ರಾಜೀನಾಮೆ ಪಡೆಯಬೇಕು ಎಂದು ಒತ್ತಾಯ ಮಾಡಿದರು. ಸಮಿತಿ ಗೌರವ ಅಧ್ಯಕ್ಷ ರಾಜ್ಕುಮಾರ್ ಮೂಲ್ಭಾರತಿ ಮಾತನಾಡಿ, ಡಿಸೆಂಬರ್ 24ರಂದು ನಡೆಯುವ ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗಿಯಾಗುವುದಾಗಿ ಈ ಮೂಲಕ ಮನವಿ ಮಾಡಿದರು. ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿದರೆ ಏನಾಗುತ್ತದೆ ಎಂಬ ಎಚ್ಚರಿಕೆ ನೀಡಬೇಕು ಎಂದರು. ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋರ್ನಾಳ್ಕರ್ ಮಾತನಾಡಿ, ಈ ಹೋರಾಟ ಕೇವಲ ದಲಿತರಿಗೆ ಸೀಮಿತವಾಗಬಾರದು. ಎಲ್ಲಾ ಸಮುದಾಯದ ಜನ ಹೋರಾಟದಲ್ಲಿ ಭಾಗಿಯಾಗಬೇಕು. ಅಂಬೇಡ್ಕರ್ ಅನುಯಾಯಿಗಳು ಭಾಗಿಯಾಗಬೇಕು. ಏಕೆಂದರೆ ಸಂವಿಧಾನ ಕೇವಲ ದಲಿತರಿಗೆ ಮಾತ್ರ ಹಕ್ಕು ಕೊಟ್ಟಿಲ್ಲ. ಮತದಾನದ ಹಕ್ಕು ಪಡೆದ ಪ್ರತಿಯೊಬ್ಬರೂ ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಬೇಕು ಎಂದು ಈ ಮೂಲಕ ಕರೆ ನೀಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಾಧ್ಯಕ್ಷ ವಿಷ್ಣುವರ್ಧನ್ ವಾಲ್ದೊಡ್ಡಿ, ಉಪಾಧ್ಯಕ್ಷರಾದ ಅಂಬರೀಶ್ ಕುದ್ರೆ, ರಾಜ್ಕುಮಾರ್ ಭೋಸಲೆ, ರಾಜ್ಕುಮಾರ್ ಗುನ್ನಳ್ಳಿ, ಕಾರ್ಯದರ್ಶಿಯಾದ ಪವನ್ ಮಿಠಾರೆ, ಅಂಬೇಡ್ಕರ್ ಬೌದ್ಧೆ, ವಿಶಾಲ್ ಹೊನ್ನ, ಸಂಘಟನಾ ಕಾರ್ಯದರ್ಶಿ ರಾಹುಲ್ ಡಾಂಗಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಈಗಾಗಲೇ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮಾತನಾಡಿದ್ದೀರಿ. ನಾವು ಏನು ಅಪೀಲ್ ಮಾಡ್ಕೊಳ್ಳೋದಿದೆ ಅಂದರೆ, 24-12-2024ರಂದು ಮಂಗಳವಾರ 11 ಗಂಟೆಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನ, ಜನವಾಡ ರಸ್ತೆಯಲ್ಲಿ ನಾವೊಂದು ಹೋರಾಟದ ಕಾರ್ಯಕರ್ತರು ಮತ್ತು ಅಂಬೇಡ್ಕರ್ ಅನುಯಾಯಿಗಳು, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಅಲ್ಲಿ ಯಾವುದೇ ಧರ್ಮ, ಯಾವುದೇ ಪಕ್ಷ ಭೇದ, ಅದು ಇದು ಅಂತ ಯಾವುದೇ ಇಲ್ಲಾರ್ದ ಮುಸ್ಲಿಮು, ಕ್ರಿಶ್ಚಿಯನ್ನು ಮತ್ತು ಎಲ್ಲ ಸಮುದಾಯ ಲೀಡರ್ಸು, ಕಾರ್ಯಕರ್ತರು, ಮಹಿಳೆಯರು ಎಲ್ಲರೂ ಸೇರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಅವಹೇಳನಕಾರಿ ಹೇಳಿದಂಥ ಅಮಿತ್ ಶಾ ಅವರ ವಿರುದ್ಧ ಏನು ಹೋರಾಟ ಏನು ರೂಪರೇಷೆ ಮಾಡ್ತಾಯಿದ್ದೀವಿ, ಅದರೊಳಗೆ ಎಲ್ಲರೂ ಬಂದು ಪಾಲ್ಗೊಂಡು ಅದು ಯಶಸ್ವಿಗೊಳಿಸಬೇಕು ಅಂತ ನಾನು ಸಮಸ್ತ ನನ್ನ ಬೀದರ್ ನಾಡಿನ ಜನತೆಗೆ ಈ ಪತ್ರಿಕಾ ಮುಖಾಂತರ ನಾನು ಅವರಿಗೆ ಮನವಿ ಮಾಡಿಕೊಳ್ತೇನೆ. ಸಮಯ 11 ಗಂಟೆಗೆ ಸೇರ್ತೀವಿ. 12 ಗಂಟೆಗೆ ಮೆರವಣಿಗೆ ಮುಖಾಂತರ ಓಲ್ಡ್ ಸಿಟಿಯಿಂದ, ನಾನು ಮೊದಲು ಹೇಳಿದ ಪ್ರಕಾರ ಓಲ್ಡ್ ಸಿಟಿ ಚೌಬಾರನಿಂದ ಈ ಕಡೆಯಿಂದ ಬಂದು ಬಸವ ಸರ್ಕಲ್ಲು, ಅಲ್ಲೊಂದಿನಿಂದ ಭಗತ್ ಸಿಂಗ್ ಸರ್ಕಲ್ಲಿಂದ ಕೋರ್ಟ್ ಎದುರುಗಡೆ ಬಂದು ಮೊನ್ನೆ ಜಿಲ್ಲಾಧಿಕಾರಿ ಕಚೇರಿಗೆ ಸೇರಿ ಅಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿ ನಾವು ಮತ್ತೆ ಅಂಬೇಡ್ಕರ್ ಭವನಕ್ಕೆ ಹೋಗಿ ನಾವು ಮುಂದಿನ ಏನು ಮಾತುಕತೆಗಳಿದ್ದಾವೆ ಅವು ನಾವು ಪತ್ರಿಕೆ ಮುಖಾಂತರ ಮತ್ತೊಂದು ಸಲ ತಿಳಿಸ್ಲಿಕ್ಕೆ ಬಯಸ್ತೀವಿ. ಧನ್ಯವಾದ.
ಈಗಾಗಲೇ ನಮ್ಮ ಎಲ್ಲ ಮುಖಂಡರುಗಳು ಹೇಳಿದ ಹಾಗೆ ಏನು 18ನೇ ತಾರೀಕು ಪಾರ್ಲಿಮೆಂಟ್ ಒಳಗಡೆ ಏನು ಅಮಿತ್ ಶಾ ಅವರೇನು ಮಾತಾಡಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆದಾಗೆ, ಏನು ಒಟ್ಟಿಗೆ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ಒಂದು ನೋವು ನೀಡಿದಂಥ ಒಂದು ಚುಚ್ಚಿನಿಂದ ಏನು ಮಾತಾಡಿದ್ದಾರೆ ಅಮಿತ್ ಶಾ ಅವರು. ಬಹುಶಃ ನಿಜವಾಗ್ಲೂ ಏನದ ಅಂತಂದರೆ, ಈ ಕಡೆ ಮೋದಿಯವರು ಒಂದು ಕಡೆ ಸಂವಿಧಾನಕ್ಕೆ ನಮಸ್ಕಾರ ಸನ್ಮಾನ ಎಲ್ಲ ನೀಡ್ತಾ ಇದ್ದಾರೆ ಒಂದು ಕಡೆ, ಮತ್ತು ಅವ್ರದ ಒಂದು ಕ್ಯಾಬಿನೆಟ್ ಮಂತ್ರಿ ಆದಂತಹ ಗೃಹ ಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆದಾಗೆ ಒಂದು ಕೀಳಾಗಿ ಮಾತಾಡೋದು ನೋಡಿದಾಗ ನಿಜವಾಗ್ಲೂ ಏನದ ಅಂತಂದರೆ, ಇವರಿಬ್ಬರದು ಕೇಂದ್ರ ಸರ್ಕಾರದ ಏನು ನೀತಿಗಳು ಯಾವ ಥರ ಇದ್ದಾವೆ ಅನ್ನೋದ್ರು ಅದೇ ಅವ್ರು ಮಾತಾಡಿದಂಥ ಒಂದು ಸತ್ಯ ಇದೆ. ಹಾಗಾಗಿ ನಿಜವಾಗ್ಲೂ ಏನದಂತಂದರೆ, ಇವರು ಒಂದು RSS ಒಂದು ಹಿತೈಷಿಗಳ ಪರವಾಗಿ ಮಾತಾಡಿದ್ದಾರೆ. ಅದಕ್ಕೆ ನಾವು ಈಗಾಗಲೇ ಖಂಡಿಸಿದ್ದೀವಿ. ಮತ್ತು ನಾವು ಈಗ 24 ತಾರೀಕು ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಬೇಕಂತೇಳಿ ನಾವು ಆಲ್ರೆಡಿ ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಈ ಒಂದು ಹೋರಾಟಕ್ಕೆ ನಮ್ಮ ಎಲ್ಲ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು, ಎಲ್ಲ ಸಮುದಾಯದ ಸಂವಿಧಾನ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕಾಗಿ ನಾವು ಪುನಃ ಪುನಃ ಏನದಂದರೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಅದು ಶಾಂತಿಯುತವಾಗಿ ಹೋರಾಟ ಆಗ್ತದೆ. ಮತ್ತು ಅಂದಿನ ಹೋರಾಟದಲ್ಲಿ ಮತ್ತು ಮುಂದಿನ ಹೋರಾಟದ ಏನು ರೂಪುರೇಷೆ ಅದನ್ನು ಕೂಡ ನಾವು ಅಂದಿನ ದಿನವೇ ನಾವು ಎಲ್ಲ ಮುಖಂಡರುಗಳು ತಿಳಿಸ್ಲಿಕ್ಕೆ ನಾವು ಇಚ್ಛೆ ಪಡ್ತೇವೆ.
ಅವಹೇಳನಕಾರಿಯಾಗಿ ಮಾತಾಡಿದರೆ ಅವರಿಗೆ ವಿರೋಧಿಸಲು ಅಂಬೇಡ್ಕರ್ ವಾದಿಗಳು ನಾವು ಜೀವಂತಿದ್ದೀವಿ. ನಾವು ನೀವು ಪ್ರತಿರೋಧ ಮಾಡಲಿಕ್ಕೆ ನಾವು ಖಡಾಖಂಡಿತವಾಗಿ ನಾವು ಒಂದು ಸಾಧ್ಯ ಇದೆ ನಮ್ಮಿಂದ ಅಂತ ಹೇಳ್ಕೊಳ್ಳಿಕ್ಕೆ, ನಮ್ಮ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ದಿನಾಂಕ 24/12/2024ರಂದು ಜನವಾಡ ರಸ್ತೆಯಲ್ಲಿರುವ ಡಾಕ್ಟರ್ BR Ambedkar Bhavan, Shahganj ಭವನದಲ್ಲಿ ಎಲ್ಲ ಓಣಿಯ, ಎಲ್ಲ ಗ್ರಾಮದ ಎಲ್ಲ ಅಂಬೇಡ್ಕರ್ವಾದಿಗಳು, ಸಂವಿಧಾನ ಪ್ರೇಮಿಗಳು, ಯುವಕರು, ಯುವತಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಗತಿಪರ ಚಿಂತಕರು, ಹೋರಾಟಗಾರರು ಯಾಕಲ್ಲಿ ಬರಬೇಕಂತಂದ್ರೆ ಬರೀ ದಲಿತರಿಗೆ ಮಾತ್ರ ಸೀಮಿತ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬರು ವಿಶ್ವದ ಬಹಳ ಸರ್ವಶ್ರೇಷ್ಠ ಅವರು ಒಂದು ಬ್ಯಾರಿಸ್ಟರ್ ಕೂಡ ಆಗಿದ್ದರು, ವಕೀಲರಾಗಿದ್ದರು, ವಕೀಲರು ಬರಬೇಕು. ಇವತ್ತೆಷ್ಟು ಜನ ಮತದಾನದ ಹಕ್ಕು ಪಡೆದಿರಿ, ಹಕ್ಕು ಪಡ್ಕೊಂಡು ಓಟ್ ಹಾಕ್ತಾಯಿದ್ರಿ, ಅವರೆಲ್ಲರೂ ಕೂಡ ಈ ಹೋರಾಟಕ್ಕೆ ನೀವು ಬೆಂಬಲ ಮಾಡಬೇಕು. ಎಷ್ಟು ಜನ ಮಹಿಳಾ ಮುಕ್ತಿ ಏನು ಪಡೆದಿರಿ, ಇವತ್ತು ನಿಮಗೆ ಮಹಿಳೆಯರಿಗೆ ಮೊಳಕಲ್ ಕೆಳಗಂತೀರಿ ಎಜುಕೇಷನ್ ಓದೋದವ್ರಿಗೆ ಅವಕಾಶ ಇದ್ದಿಲ್ಲ, ಇವ್ರಿಗೆ ಬಾಲ್ಯ ವಿವಾಹ ಆಗೋದು ಪರಿಸ್ಥಿತಿ ಇತ್ತು ಸಣ್ಣಂದಾಗ. ಇವತ್ತು ಬಾಬಾ ಸಾಹೇಬ್ರು ಕಾನೂನು ತಂದು ಎಲ್ಲರಿಗೂ ಒಂದು ನೀತಿ ನಿಯಮ ಮಾಡಿ ಅವ್ರ ಪುಣ್ಯದಿಂದ ಇವತ್ತೆಲ್ಲ ಹೆಣ್ಮಗಳು IAS, IPS, ವಕೀಲರು ಎಲ್ಲ ಆಗ್ತಾಯಿದಾರೆ ಅಂದ್ರೆ ಬಾಬಾ ಸಾಹೇಬ್ರ ಸಂವಿಧಾನದಿಂದ ಸಾಧ್ಯ. ಹಾಗಾಗಿ ಮಹಿಳೆಯರು ಬರ್ಬೇಕು, ವಿದ್ಯಾರ್ಥಿಗಳು ಬರ್ಬೇಕು, ಎಲ್ಲ ವಕೀಲರು ಬರ್ಬೇಕು, ಪ್ರತಿಯೊಬ್ಬ ಜಾತಿ ಧರ್ಮದ ಜನಾಂಗವನ್ನು ಬಂದು ಈ ಹೋರಾಟಕ್ಕೆ ಬೆಂಬಲಿಸ್ಬೇಕಂತ ಹೇಳಿ ನಾವು ಸ್ವಾಭಿಮಾನಿ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿಯಿಂದ ಮನವಿ ಮಾಡ್ಕೋತೀವಿ. ತಾವು ಎಲ್ಲರೂ ಸ್ವಾಭಿಮಾನದಿಂದ ತಮ್ಮ ತಮಗೆ ಮೆಸೇಜ್ ಮುಟ್ಟಿದ ತಕ್ಷಣ ಎಲ್ಲರ ತಲೆಯಲ್ಲಿ ಎಲ್ಲ ಮಹಿಳಾ ತಾಯಿ ತಂದರು ಎಲ್ಲ ಹೋರಾಟಗಾರರು ನೆನ್ಪಿಟ್ಕೋರಿ. ದಿನಾಂಕ 24ರಂದು ಮಧ್ಯಾಹ್ನ 12 ಗಂಟೆಗೆ ಅಲ್ಲಿಂದ ಹೋರಾಟ ನಾವು ಪ್ರಾರಂಭ ಮಾಡ್ತೀವಿ. ಅಂಬೇಡ್ಕರ್ ಭವನದಾಗ ನೀವೆಲ್ಲ 1 ಗಂಟೆ ಮೊದಲೇ ಬರ್ಬೇಕು. ಎಲ್ಲರೂ ಸಾಲಾಗಿ ಭಾಳ ಶಾಂತಿಯುತವಾಗಿ ನಾವು ಹೋರಾಟ ಇಡೀ ರಾಜ್ಯ ಎಲ್ಲ ರಾಷ್ಟ್ರಕ್ಕೆ ಮಾದರಿಯಾಗುವಂಥ ಹೋರಾಟ ಇದು. ಶರಣರ ನಾಡು ಇದು, 12ನೇ ಶತಮಾನದಲ್ಲಿ ಸಮಾನತೆ ನೀಡಿರ್ತಕ್ಕಂಥ ನಾಡು ಇದು, ಬಸವಣ್ಣವ್ರ ನಾಡಿರೋದ್ರಿಂದ ಎಲ್ಲ ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳು ಕೂಡ ಇದಕ್ಕೆ ಸಪೋರ್ಟ್ ಮಾಡಬೇಕು. ನಾನು ನೋಡಿದ್ದೀನಿ, ಯಾವುದಾದ್ರೂ ಮೀಸಲಾತಿ, ಒಳ ಮೀಸಲಾತಿ, ಹೊರ ಮೀಸಲಾತಿ ಅಂತ ತಗೊಳಕ್ಕಷ್ಟೇ ಬರ್ತಾ ಇದ್ದಾರೆ. ಬಾಬಾ ಸಾಹೇಬ್ರ ಮೇಲೆ ಯಾರಾದರೂ ಅವಹೇಳನಕಾರಿ ಮಾತನಾಡಿದಾಗ ಭಾಳ ಜನ ಹಿಂಜರಿತಾ ಇದ್ದಾರೆ. ನಾವು ಅಂಬೇಡ್ಕರ್ ವಾದಿಗಳಂತೂ ಜೀವಂತಿದ್ದೀವಿ, ನಾವು ಪ್ರದರ್ಶನ ಮಾಡೇ ಮಾಡ್ತೀವಿ. ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಬಾ ಸಾಹೇಬ್ರು ಒಂದು ಜಾತಿ ಧರ್ಮಕ್ಕೆ ಸೀಮಿತ ಮಾಡದೆ ತಾವೆಲ್ಲರೂ ಹೋರಾಟದಲ್ಲಿ ಭಾಗವಹಿಸಿ ಈ ಒಂದು ಹೋರಾಟಕ್ಕೆ ಯಶಸ್ವಿ ಮಾಡಬೇಕಾಗಿ ನಾನು ಮನವಿ ಮಾಡ್ಕೊತೀನಿ. ಮಹೇಶ್ ಗೋರ್ನಾಳ್.
ಅಂಬೇಡ್ಕರ್ ಅಭಿಮಾನಿಗಳು, ಅಂಬೇಡ್ಕರ್ ರಕ್ತವನ್ನು ಹೊಂದಿರತಕ್ಕಂಥವ್ರು, ಅಂಬೇಡ್ಕರ್ ಸ್ವಾಭಿಮಾನಿಗಳು ಯಾವತ್ತೂ ಕೂಡ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನು ಮುಂದೆ ಬರ್ತಕ್ಕಂಥ ದಿನದಲ್ಲಿ, ಈ ಹಿಂದೆ ಕೂಡ ನಾವು ಕಂಡಿದ್ದೀವಿ, ನಿಮಗೆಲ್ರಿಗೂ ಗೊತ್ತೇ ಇದೆ, ಅಂಬೇಡ್ಕರ್ ಅವರ ಬಗ್ಗೆ ಹೀನವಾಗಿ ಹೀಯಾಳಿಸಿದವರು, ಅಂಬೇಡ್ಕರ್ ಅವರ ಬಗ್ಗೆ ಕೃತ್ಯಗಳನ್ನು ಮಾಡಿದವರು ಯಾರೂ ಕೂಡ ಅಧಿಕಾರದಲ್ಲಿಲ್ಲ, ಎಲ್ಲರೂ ಬಾಲ ಮುಚ್ಕೊಂಡು ಮನೆಯಲ್ಲಿ ಕುಂತಿದ್ದಾರೆ. ಈಗ ಅಮಿತ್ ಶಾಂದು ಮತ್ತು BJP ಪಕ್ಷದ ಮುಂದೊಂದು ಬರ್ತದೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವರು ಯಾವುದೇ ಒಂದು ದಲಿತರ ಓಣಿಗಳಲ್ಲಿ ಅಥವಾ ಮುಸಲ್ಮಾನರ ಓಣಿಗಳಲ್ಲಿ ಇವರು ಪ್ರಚಾರಕ್ಕಾಗಿ ಹೋಗ್ತಕ್ಕಂಥದ್ದು ಇವರಿಗೆ ಅವಕಾಶ ನೀಡೋದಿಲ್ಲ. ಇವರು ಮುಖಕ್ಕೆ ಮಸಿ ಬಳಿದು ಇವರಿಗೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲ ಕಾಣ್ತಕ್ಕಂಥ ಒಂದು ಪರಿಸ್ಥಿತಿ ಅಂಬೇಡ್ಕರ್ ಅಭಿಮಾನಿಗಳು, ಅಂಬೇಡ್ಕರ್ ಸ್ವಾಭಿಮಾನಿಗಳು ಮುಂದೆ ಬರ್ತಕ್ಕಂಥ ಕೆಲಸ ಮಾಡಿ ತೋರಿಸ್ತಾರೆ. ಬಂಧುಗಳೇ, ಈ ನಿಟ್ಟಿನಲ್ಲಿ ಅಂಬೇಡ್ಕರ್ ಅಂದರೆ ನ್ಯಾಯ, ಅಂಬೇಡ್ಕರ್ ಅಂದರೆ ಸಮಾನತೆ, ಅಂಬೇಡ್ಕರ್ ಅಂದರೆ ಸ್ವಾಭಿಮಾನ, ಅಂಬೇಡ್ಕರ್ ಅಂದರೆ ಹಕ್ಕು. ಈ ಎಲ್ಲ ಹಕ್ಕುಗಳನ್ನು ಪಡೆದಿರ್ತಕ್ಕಂಥ ನಾವುಗಳು ಸುಮಾರು 2500 ವರ್ಷಗಳ ಇತಿಹಾಸದಲ್ಲಿ ನಾವು ತೆಗೆದು ನೋಡಿದಾಗ ನಾವು ಯಾವುದೋ ಒಂದು ಗುಲಾಮರಾಗಿದ್ದೀವಿ. ಇವತ್ತು ನಾವು ಸ್ವಾತಂತ್ರ್ಯರಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕು ಇದೇ, ನಮಗೆ ಸ್ವರ್ಗ ಅಂತೇಳಿ ನಾವು ಹೇಳ್ತೀವಿ. ಬೇಕಾದರೆ ಅಮಿತ್ ಶಾ, ತಡಿಪಾರ್ ಅಮಿತ್ ಶಾ, ನೀನು ಹೋಗಿ ಎಲ್ಲಾದರೂ ಹೋಗಿ ಹಜಾರು ಬಾರಿ ಹೇಳು, ನೀನು ದೇವ್ರ ಬಗ್ಗೆ ಹೇಳು, ಆದರೆ ನಿನಗೆ ಸ್ವರ್ಗ ಇಲ್ಲಿವರೆಗೆ ನಿನಗೆ ಸಿಗೋದೇ ಇಲ್ಲ. ನಮಗೆ ಸ್ವರ್ಗ ಸಿಕ್ಕಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುಣ್ಯದಿಂದ ನಾವು ಸ್ವರ್ಗವನ್ನು ಕಂಡಿದ್ದೀವಿ. ಅವರು ನಮಗೆ ದೇವರಲ್ಲ, ದೇವ್ರಕ್ಕಿಂತ ಮಿಗಿಲಾದ ಸ್ಥಾನವನ್ನು ನಾವು ಅವರಿಗೆ ಕೊಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಮೂಲಕ ಹೇಳ್ತಾ, ಇವತ್ತು ಬೀದರ್ನಲ್ಲಿ ನೀವೇನು ಏನು ಅಂಬೇಡ್ಕರ್ಗೆ ಅಪಮಾನ ಮಾಡತಕ್ಕಂಥ ಏನು ಹೇಳಿಕೆಯನ್ನು ಕೊಟ್ಟಿದ್ದೀರಿ, ಇದಕ್ಕೆ ಪ್ರಧಾನಮಂತ್ರಿಗಳು ಸಮರ್ಥಿಸ್ಕೋತಾ ಇದ್ದಾರೆ. ಅವರು ಒಂದು ಕಡೆ ಪಾರ್ಲಿಮೆಂಟ್ನಲ್ಲಿ ಅಧಿಕಾರವನ್ನು ಪಾರ್ಲಿಮೆಂಟ್ ಒಳಗೆ ಬಂದು ಪ್ರಪ್ರಥಮವಾಗಿ ಅಂಬೇಡ್ಕರ್ ಅವರನ್ನು ರಚಿಸತಕ್ಕಂಥ ಸಂವಿಧಾನವನ್ನು ಹಣೆಗೆ ಇಟ್ಕೊಂಡು ಮತ್ತು ಅವರ ಸಂವಿಧಾನಕ್ಕನ್ನು ತಲೆಬಾಗಿ ಏನು ಅಧಿಕಾರ ನೀವು ಸ್ವೀಕಾರ ಮಾಡಿದಿರಿ. ಆದರೆ ಇಂಥ ಒಂದು ನಾಲಾಯಕ್ ಗೃಹ ಮಂತ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೀಳಾಗಿ ಮಾತಾಡ್ತಾ ಇದ್ದಾಗ ನೀವು ಸಮರ್ಥಿಸ್ತಿದ್ದೀರಿ. ಅದು ಕಾಂಗ್ರೆಸ್ ಮೇಲೆ ನೀವು ಅದೇನು ಗೂಬೆ ಕೂರಿಸ್ತಾ ಇದ್ದೀರಿ. ಕಾಂಗ್ರೆಸ್ದವರು ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ದಾರೆ, ಕಾಂಗ್ರೆಸ್ದವರು ಅಂಬೇಡ್ಕರ್ ಅವರಿಗೆ ಸೋಲಿಸಿದ್ದಾರೆ, ಕಾಂಗ್ರೆಸ್ದವರು ಅನ್ಯಾಯ ಮಾಡಿದ್ದಾರೆ, ಅವರಿಗೆ ಮರಣ ಹೊಂದಿದ್ರೆ ಅವರಿಗೆ ಅಂತ್ಯಕ್ರಿಯೆ ಮಾಡೋಕ್ಕೆ ಜಾಗ ಕೊಟ್ಟಿಲ್ಲ ಅಂತೇಳಿ ನೀವು ಕಾಂಗ್ರೆಸ್ದವ್ರ ಮೇಲೆ ಏನು ಗೂಬೆ ಕೂರಿಸ್ತಾ ಇದ್ದೀರಿ. ಮಾಡಿರ್ಬೋದು ಕಾಂಗ್ರೆಸ್ದವರು, ಅದು ಯಾವಾಗೋ ಮಾಡಿದಿರ್ಬೋದು. ಅದನ್ನೇ ನೀವು ನೆಪ ಮಾಡಿಕೊಂಡು ಪದೇ ಪದೇ ದಿನಕ್ಕೊಂದು ಹೇಳಿಕೆ, ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ನಾವು ಹುಟ್ಟು ಬಂದಿದ್ದೀವಿ, ಸಂವಿಧಾನವನ್ನು ಬದಲಾವಣೆ ಮಾಡೇ ತೀರ್ತೀವಿ ಅಂತಕ್ಕಂಥದ್ದು ಅಂಬೇಡ್ಕರ್ ಅವರ ಬಗ್ಗೆ ಕೀಳಾಗಿ ಮಾತಾಡ್ತದ್ದು. ನೀವು ಕಾಂಗ್ರೆಸ್ ಮೇಲೆ ಗೂಬ ಕೂರಿಸಿ ನೀವು ಪ್ರತಿದಿನ ಇವತ್ತ ಅಂಬೇಡ್ಕರ್ ಅವರನ್ನು ಅಪಮಾನ ಮಾಡ್ತಾ ಇದ್ದೀರಿ. ಈ ಅಪಮಾನವನ್ನು ಅಂಬೇಡ್ಕರ್ ಅಭಿಮಾನಿಗಳು, ಅಂಬೇಡ್ಕರ್ ರಕ್ತವಾದಿಗಳು ಯಾವತ್ತೂ ಕೂಡ ಸಹಿಸ್ಕೊಳ್ಳೋದಿಲ್ಲ. ಆದ್ದರಿಂದ ಮುಂದೆ ಬರ್ತಕ್ಕಂಥ ಈಗ ನಾವು ಬೀದರ್ನಲ್ಲಿ ಮಂಗಳವಾರ ದಿನಾಂಕ 23ರಂದು ಶಾಂತಿಯುತವಾಗಿ ಬೃಹತ್ ಪ್ರತಿಭಟನೆಯನ್ನು ಗೃಹ ಮಂತ್ರಿ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡುತ್ತಾ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನು ಎಲ್ಲ ಸಂಘಟನೆಗಳು ಅಂದರೆ ಸ್ವಾಭಿಮಾನಿ ಡಾಕ್ಟರ್ BR Ambedkar ಅವರ ವಾದಿಗಳ ಹೋರಾಟ ಸಮಿತಿಯ ಮುಖಾಂತರ ಮನವಿಯನ್ನು ಸಲ್ಲಿಸಿ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ಒಂದು ವೇಳೆ ಪ್ರಧಾನಮಂತ್ರಿಗಳಿಗೆ ನಮ್ಮ ಒಂದು ಮನವಿ ಇದೆ, ಒಂದು ವೇಳೆ ಅಮಿತ್ ಶಾರವರ ರಾಜೀನಾಮೆ ನೀವು ಇಮಿಡಿಯೇಟಾಗಿ ಪಡೆದೇ ಇದ್ದರೆ, ಅಂಬೇಡ್ಕರ್ ಅವರನ್ನು ನೀವು ಸಚಿವ ಸಂಪುಟದಿಂದ ತೆಗೆದು ಹಾಕದೇ ಇದ್ದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬೀದರ್ ಬಂದು, ಕರ್ನಾಟಕ ರಾಜ್ಯ ಬಂದು, ಇಡೀ ದೇಶ ಬಂದ್ ಮಾಡ್ತಕ್ಕಂಥ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಲ್ಲಿ, ಅವರ ರಕ್ತದ ಕುಡಿಗಳಲ್ಲಿ ಇದೆ ಅಂತಕ್ಕಂಥ ಈ ಮಾತನ್ನು ಹೇಳ್ತಾ ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.